ಮಲ್ಲಿಗೆ ವಿವಿಧೋದ್ದೇಶದ ಸಹಕಾರ ಸಂಘ ನಿಯಮಿತ ಶಾಖೆ ಉದ್ಘಾಟನೆ. ವರ್ತೂರು ವಾರ್ಡ್ನ ಸೋಲಹುಣಸೆ ಗ್ರಾಮದ ಮಧುರ ನಗರ ರಸ್ತೆಯಲ್ಲಿ ಜನಸಾಮಾನ್ಯರಿಗೆ ಆರ್ಥಿಕವಾಗಿ ಮತ್ತಷ್ಟು ಗಟ್ಟಿಗೊಳಿಸುವ ಉದ್ದೇಶದಿಂದ ಮಲ್ಲಿಗೆ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ನೂತನ ಶಾಖೆಯನ್ನ ಪ್ರಾರಂಭಿಸಿದರು. ನಿರ್ಮಾಪಕ ಮಂಜುನಾಥ ಹಾಗೂ ಯುವ ನಾಯಕ ಮಧುರ ನಗರ ನಾಗೇಶ್ ಅವರ ನೇತೃತ್ವದಲ್ಲಿ ಆರಂಭಿಸಲಾಗಿರುವ ಮಲ್ಲಿಗೆ ವಿವಿಧೋದ್ದೇಶ ಸಹಕಾರ ಸಂಘ ಹಾಗೂ ವಜ್ರಣಿ ಕನ್ಸ್ಟ್ರಕ್ಷನ್ಸ್ ಮಾಜಿ ಪಾಲಿಕೆ ಸದಸ್ಯ ಉದಯಕುಮಾರ ರೆಡ್ಡಿ, ಜನಸಂಘದ ನಿರ್ದೇಶಕರಾದ ಮುತ್ಸಂದ್ರ ಕೃಷ್ಣಾರೆಡ್ಡಿ, ಜಯರಾಮ ರೆಡ್ಡಿ ಉದ್ಘಾಟಿಸಿದರು. ಸಾರ್ವಜನಿಕರಿಗೆ ಅನುಕೂಲವಾಗಬೇಕೆಂಬ ದೃಷ್ಟಿಕೋನದಿಂದ ನೂತನ ಶಾಖೆಯನ್ನ ಪ್ರಾರಂಭಿಸಲಾಗಿದ್ದು, ಠೇವಣಿಗಳಿಗೆ ಆಕರ್ಷಕ ಬಡ್ಡಿ ನೀಡುತ್ತಿದ್ದು, ಚಿನ್ನದ ಮೇಲೆ ಕಡಿಮೆ ಬಡ್ಡಿ ದರಕ್ಕೆ ಸಾಲ ನೀಡುವುದಾಗಿ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರಾದ ಮಂಜುನಾಥ್ ತಿಳಿಸಿದರು. ಸ್ಥಳೀಯ ಮುಖಂಡರಾದ ಜಯದೇವ್ ರಾಜು, ವಿಟಿಬಿ ಬಾಬು, ಸುನಿಲ್ ಕುಮಾರ್, ಎಂಸಿಸಿ ರವಿ ಸೇರಿದಂತೆ ಮತ್ತಿತರರು ಶುಭಾಶಯಗಳನ್ನು ಕೋರಿದರು.
ಇವತ್ತು ಮಧುರಾ ನಗರದಲ್ಲಿ ಏನಿವತ್ತು ವರ್ತೂರಿನ ಮಧುರಾ ನಗರ ಮೇನ್ ರೋಡಲ್ಲಿ ಮಲ್ಲಿಗೆ ವಿವಿಧೋದ್ದೇಶ ಸಹಕಾರ ಸಂಘನ ಓಪನ್ ಮಾಡಿದ್ದೀವಿ. ಇದು ಇಲ್ಲಿನ ಜನಕ್ಕೆ ಮತ್ತು ತುಂಬ ತೊಂದರೆಯಲ್ಲಿರೋಂಥವ್ರಿಗೆ ಮತ್ತು ಸಹಕಾರ ಸಂಘಗಳು ಕೂಡ ಒಳ್ಳೆಯ ಅನುಕೂಲ ಆಗಲಿದೆ. ಒಳ್ಳೆಯ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ನಲ್ಲಿ ಕೂಡ ನಾವು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ಏನು ಈ ಸಹಕಾರ ಬ್ಯಾಂಕು ನಮ್ಮ ಬಡ ಜನಗಳಿಗೆ, ಮಧ್ಯಮದ ವರ್ಗದ ಏನು ಉದ್ಯಮ ಸ್ಥಾಪನೆ ಮಾಡೋದಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಇಲ್ಲಿ ನಮಗೆ ಎಲ್ಲ ಥರ ಏನು ಸೆಕ್ಯೂರಿಟಿ ಬೇಕಾಗ್ತದೆ. ಬೇರೆ ನ್ಯಾಷನಲೈಸ್ ಬ್ಯಾಂಕ್ಗಳು ಹೋದಾಗ ಸೆಕ್ಯೂರಿಟಿಗಳು ಬೇಕಾಗ್ತದೆ. ಅವರು ಸೆಕ್ಯೂರಿಟಿ ಪ್ಲಸ್ಸು ಅವ್ರ ಟ್ರಾನ್ಸಾಕ್ಷನ್ ನೋಡಿ ಕೊಡ್ತಾರೆ. ಇಲ್ಲಿ ಸಹಕಾರ ಬ್ಯಾಂಕಲ್ಲಿ ಹಂಗಲ್ಲ. ಇವರು 50,000ದಿಂದ 1 ಕೋಟಿವರೆಗೂ ಲೋನ್ ಕೊಡ್ತಾರೆ. ಚಿಕ್ಕ ಒಂದು ಪಿಗ್ಮಿಯಿಂದ ಸ್ಟಾರ್ಟ್ ಮಾಡಿ ಏನು ವಿವಿಧ ಏನು ಸಣ್ಣ ವ್ಯಾಪಾರಸ್ಥರಿಗೂ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ಒಳ್ಳೆಯ ಒಂದು ಕೆಲಸವನ್ನು ನಮ್ಮ ನಾಗೇಶ್ವರ ಮಂಜುನಾಥ್ ಅವರು ಮಾಡ್ತಾ ಇದ್ದಾರೆ.
ಅದೇ ರೀತಿ ಇವತ್ತು ಈ ಬ್ಯಾಂಕು, ಈ ಸಹಕಾರ ಬ್ಯಾಂಕು ಅಂದರೆ ನಮ್ಗೆ ಎಷ್ಟು ಅನುಕೂಲ ಅಂತ ಹೇಳಿದ್ರೆ, ಇವತ್ತು ನಾವು ಬೇರೆ ಬ್ಯಾಂಕಲ್ಲಿ ಏನಾದರೂ ಡಿಪಾಸಿಟ್ ಮಾಡಬೇಕು ಅಂದರೆ ನಮ್ಮ ಗೌರ್ಮೆಂಟ್ ಪ್ರತಿಯೊಂದು ತೋರಿಸ್ಬೇಕಾಗ್ತದೆ, IT ತೋರಿಸ್ಬೇಕಾಗ್ತದೆ, ಪ್ರತಿಯೊಂದಕ್ಕೂ ಜನಗಳಿಗೆ ಅನುಕೂಲ ಆಗುವಂತಹ ಒಂದು ನಮ್ಮ ಮಲ್ಯ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಯಾಕಂದರೆ ನನಗೆ ಮಲ್ಲಿಗೆ ಬ್ಯಾಂಕು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸಹಕಾರ ಸಂಘ ಬ್ಯಾಂಕ್ಗಳಲ್ಲಿ ಕೋಆಪರೇಟಿವ್ ಬ್ಯಾಂಕಲ್ಲಿ 5 ವರ್ಷ ನಾನು ಅಧ್ಯಕ್ಷನಾಗಿದ್ದೆ. 3 15 ವರ್ಷ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ ಸಹಕಾರ ಬ್ಯಾಂಕ್ಗಳಲ್ಲಿ. ಯಾಕಂದರೆ ಈ ಬ್ಯಾಂಕ್ಗಳ ಬಗ್ಗೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು ನನಗೆ ಪೂರ್ಣವಾಗಿ ಎಲ್ಲ ವಿವರಣವಾಗಿ ಗೊತ್ತು. ಯಾಕಂದರೆ ನಮ್ಮ ಮಂಜುನಾಥ್ ಅವರು, ನಮ್ಮ ನಾಗೇಶ್ ಅವರ ಪ್ರೊಪ್ರೇಟ್ರು, ಇವರಿಗೆ ಮುಂದಿನ ದಿನಗಳಲ್ಲಿ ನಾನು ಬ್ಯಾಂಕ್ ಬಗ್ಗೆ ಅಚ್ಚುಕಟ್ಟಾಗಿ ಎಲ್ಲ ಅವ್ರಿಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸಿ.